ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಪಿ ಎಂ ಕನ್ಯಾ ಆಶೀರ್ವಾದ್ yojana ಇದರ ಬಗ್ಗೆ ತಿಳಿಯೋಣ ಬನ್ನಿ. ಇದು ಇವಾಗ ಬಂದ ಯೋಜನೆಯಲ್ಲ, ಮೂರು ವರ್ಷದ ಹಿಂದೆಯೇ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದ್ದ ಒಂದು ಯೋಜನೆಯಾಗಿದೆ ಇದು. ಈ ಯೋಜನೆಯಡಿಯಲ್ಲಿ ಯಾರ್ಯಾರ ಮನೆಯಲ್ಲಿ ಹೆಣ್ಣು ಮಗಳು ಇರ್ತಾರೋ ಆ ಮನೆಗೆ ಒಂದು ಹೆಣ್ಣು ಮಗಳಿಗೆ ಎರಡು ಸಾವಿರದಂತೆ, ಇಬ್ಬರು ಹೆಣ್ಣು ಮಕ್ಕಳಿಗೆ ನಾಲ್ಕು ಸಾವಿರವನ್ನು ಮೋದಿ ಸರ್ಕಾರ ಕೊಡುತ್ತಿದೆ ಎಂದು ಸುದ್ದಿ ಹಬ್ಬುತ್ತಾ ಇದೆ. ಅಂದರೆ ಇದು ಮೂರು ವರ್ಷದ ಹಿಂದೆಯೇ ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬುತ್ತಿದ್ದ ಕಾರಣ ಸರ್ಕಾರವು ಯಾವುದೋ ಒಂದು ಆ್ಯಕ್ಷನ್ ತಗೊಂಡಿತ್ತು. ಈಗ ಅದನ್ನು ರಿಪೀಟ್ ಪಬ್ಲಿಷ್ ಮಾಡ್ತಾ ಇದ್ದಾರೆ ಜನಗಳು. ನೀವು ನಿಮ್ಮ ಮಕ್ಕಳ ಆಧಾರ್ ಕಾರ್ಡ್ ತಗೊಂಡೋಗಿ ಸಿ ಎಸ್ ಸಿ ಸೆಂಟ್ರಲ್ಲಿ ಹೋಗಿ ಅಪ್ಲಿಕೇಶನ್ ಕೊಡಿ ಎಂದೆಲ್ಲ ಸುದ್ದಿ ಹಬ್ಬುತ್ತಾ ಇದೆ. ಇದಕ್ಕೆ ಯಾರೂ ಕಿವಿ ಕೊಡ ಕೊಡಬೇಡಿ, ಇದೊಂದು ಫೇಕ್ ನ್ಯೂಸ್ ಆಗಿದೆ. ಸದ್ಯದಲ್ಲಿ ಅಂಥ ಯಾವುದೇ ಯೋಜನೆಯನ್ನು ಮೋದಿ ಸರ್ಕಾರ ಪಬ್ಲಿಷ್ ಮಾಡಿಲ್ಲ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you, bye, see you.